ಧಾರವಾಡದ ಗಾಂಧಿನಗರದಲ್ಲಿನ ಶ್ರೀ ಈಶ್ವರ ದೇವಸ್ಥಾನದ ಆಶ್ರಯದಲ್ಲಿ ಹಾಗೂ ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿಯ ವತಿಯಿಂದ ಭಾನುವಾರ ಅತ್ಯಂತ ರೋಚಕ ಹಾಗೂ ಸಾಹಸಮಯ ಶಕ್ತಿ ಪ್ರದರ್ಶನ ಕಾರ್ಯಕ್ರಮವೊಂದು ಆಯೋಜಿಸಲಾಯಿತು. ಪ್ರಸಿದ್ಧ ಶಕ್ತಿ ಪ್ರದರ್ಶಕರಾದ ಶ್ರೀ ಮಲ್ಲಕಾರ್ಜುನ ರೋಣದ ಹಾಗೂ ಪ್ರವೀಣ ಅಂದಪ್ಪ ನಾಯ್ಕರ ಹೆಬ್ಬಾಳ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ವೇದಿಕೆ ಕಾರ್ಯಕ್ರಮದಲ್ಲಿ ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿಯ ಅಧ್ಯಕ್ಷರಾದ ಶ್ರೀ ಗುರುರಾಜ್ ಹುಣಶಿಮರದ, ಶಿವಾನಂದ ಕರಿಗಾರ್, ಶಿವಾನಂದ ಮುತ್ತಣ್ಣವರ, ರಂಗಪ್ಪ ಹನುಮಪ್ಪ ನಾಯ್ಕರ, ಮಂಜುನಾಥ ಬಂತೋಳ, ಹನುಮಂತಪ್ಪ ಬಾಲಚಂದ್ರಪ್ಪ ಹೊಸಮನಿ, ಮಾರುತಿ ಹಿಂಡಸಗೇರಿ ಮತ್ತು ಇತರ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಈ ವಿಶೇಷ ಶಕ್ತಿ ಪ್ರದರ್ಶನ ಕಾರ್ಯಕ್ರಮವನ್ನು ಅಧ್ಯಕ್ಷರಾದ ಶ್ರೀ ಗುರುರಾಜ್ ಹುಣಶಿಮರದ, ಶಿವಾನಂದ್ ಕರಿಗಾರ್, ಶಿವಾನಂದ ಮುತ್ತಣ್ಣವರ ಸಂಗ್ರಾಣಿ ಕಲ್ಲು ಎತ್ತುವ ಮೂಲಕ ಉದ್ಘಾಟಿಸಿದರು.
ಶ್ರೀ ವಾಯು ಪುತ್ರ ಹನುಮಾನ್ ಕಿ. ಹೆಬ್ಬಾಳ್ ಗ್ರಾಮದ ಪೈಲ್ವಾನ ನೆಗುತ್ತಾ ಇರ್ತಕ್ಕಂತಹ ಕಲ್ಲಿನ ತೂಕ ತೊಂಬತ್ತೆರಡು ಕೆಜಿ. ಜೋರಾದ ಚಪ್ಪಾಳೆ ವಿನಂತಿ. ನೆಗುತ್ತಾ ಇರ್ತಕ್ಕಂಥ ಕಲ್ಲಿನ ತೂಕ ತೊಂಬತ್ತೆರಡು ಕೆಜಿ. ಅಡ್ಡಿಲ್ಲಪ್ಪ, ಶಬಾಷ್. ಬಾ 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 ಬಾ.
ಈ ಕಾರ್ಯಕ್ಕೆ ಹೆಬ್ಬಾಳದ ಪ್ರಸಿದ್ಧ ಶಕ್ತಿವೀರರಾದ ಶ್ರೀ ಮಲ್ಲಕಾರ್ಜುನ ರೋಣದ ಹಾಗೂ ಪ್ರವೀಣ ಅಂದಪ್ಪ ನಾಯ್ಕರ ಅವರು ತಮ್ಮ ನೈಸರ್ಗಿಕ ಶಕ್ತಿಯ ಮೂಲಕ ಜನರನ್ನು ಅಚ್ಚರಿಗೊಳಿಸುವ ಅನೇಕ ಸಾಹಸಗಳನ್ನು ಪ್ರದರ್ಶಿಸಿದರು. ಈ ಶಕ್ತಿ ಪ್ರದರ್ಶನ ಕಾರ್ಯಕ್ರಮವು ಧಾರವಾಡದ ದಸರಾ ಉತ್ಸವಕ್ಕೆ ವಿಶೇಷ ಕಳೆ ತಂದುಕೊಂಡಿದ್ದು, ನೂರಾರು ಮಂದಿ ಪ್ರೇಕ್ಷಕರು ಭಾಗವಹಿಸಿ ಸಾಹಸಮಯ ಶಕ್ತಿಯ ಪ್ರದರ್ಶನವನ್ನು ಉತ್ಸಾಹದಿಂದ ವೀಕ್ಷಿಸಿದರು. ಈ ಕಾರ್ಯಕ್ರಮವು ಧಾರವಾಡದ ದಸರಾ ಉತ್ಸವಕ್ಕೆ ವಿಶಿಷ್ಟ ಕಳೆಯೊಡ್ಡಿದ್ದು, ನೂರಾರು ಪ್ರೇಕ್ಷಕರು ಸಾಹಸಮಯ ಶಕ್ತಿಯ ಪ್ರದರ್ಶನವನ್ನು ಉತ್ಸಾಹದಿಂದ ವೀಕ್ಷಿಸಿದರು. ಶಕ್ತಿ, ಧೈರ್ಯ ಮತ್ತು ಸಂಸ್ಕೃತಿಯ ಸಂಯೋಜನೆಯಾಗಿ ಈ ಕಾರ್ಯಕ್ರಮ ಸ್ಮರಣೀಯವಾಯಿತು.